ಖೊಟ್ಟಿ ಜಾತಿ ಪ್ರಮಾಣ ಪತ್ರ ಆರೋಪ ರಾಜಕೀಯ ಷಡ್ಯಂತ್ರ, ಗಾಂಧಿಗಿರಿಗೆ ಮಾನಸಿಕ ಹಿಂಸೆ, ಮುಗದ ಅಧ್ಯಕ್ಷ ಕಸಮಳಗಿ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಭ್ರಷ್ಟಾಚಾರ ಮುಕ್ತ ಆಡಳಿತ ಮತ್ತು ಗಾಂಧಿಗಿರಿ ಮಾರ್ಗ ಅನುಸರಿಸುತ್ತಿರುವ ನನಗೆ ಹಾಗೂ ನನ್ನ ಗೌರವ ಮನೆತನಕ್ಕೆ ಕಪ್ಪು ಮಸಿ ಬಳಿಯುವ ಮತ್ತು ಮಾನಸಿಕ ಹಿಂಸೆ ನೀಡಲು ನನ್ನ ವಿರುದ್ಧ ಖೊಟ್ಟಿ ಜಾತಿ ಪ್ರಮಾಣ ಪತ್ರ ಆರೋಪ ರಾಜಕೀಯ ಷಡ್ಯಂತ್ರವಾಗಿದೆ. ಆದರೆ ನನ್ನ ವಿರುದ್ಧ ವಿರೋಧಿಗಳು ಬಳಸಿರುವ ಖೊಟ್ಟಿ ಜಾತಿ ಪ್ರಮಾಣ ಪತ್ರ ಶುದ್ಧ ಸುಳ್ಳು ಆರೋಪ ಎಂದು ಮುಗದ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ರವಿ ಕಸಮಳಗಿ ಹೇಳಿದರು. All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ನೀಡಿದ ವಿಶೇಷ ಸಂದರ್ಶನದಲ್ಲಿ ಮಾತನಾಡಿದ ಕಸಬಳಗಿ ಅವರು, ಪ್ರಜಾಪ್ರಭುತ್ವದ ಹಿತೈಷಿ, ಗ್ರಾಮ ಸ್ವರಾಜ್ಯದ ಹರಿಕಾರ, ಅಹಿಂಸೆಯ ಪಿತಾಮಹ, ಭ್ರಷ್ಟಾಚಾರ ವಿರೋಧಿ ಮಹಾತ್ಮ ಗಾಂಧೀಜಿ ಮಾರ್ಗದಲ್ಲಿ ನಾನು ನನ್ನ ಮನೆತನ ಗೌರವಯುತವಾಗಿ ಬಾಳುತ್ತಾ ಬಂದಿದ್ದೇವೆ. ಭ್ರಷ್ಟಾಚಾರ ಮುಕ್ತ ಪಾರದರ್ಶಕ ಆಡಳಿತ ಹಾಗೂ ಗ್ರಾಮ ಅಭಿವೃದ್ಧಿ ಉದ್ದೇಶಗಳೊಂದಿಗೆ ನಾನು ಆಡಳಿತ ಮಾಡುತ್ತಿದ್ದೇನೆ. ಡಿಜಿಟಲ್ ಲೈಬ್ರರಿಯಲ್ಲಿ ಮುಗದ್ ಗ್ರಾಮ ರಾಜ್ಯಕ್ಕೆ ಎರಡನೇ ಸ್ಥಾನದಲ್ಲಿದೆ. ಜಲಜೀವನ್ ಮಿಷನ್ ಯಶಸ್ವಿಯಾಗಿದೆ. ನೀರು ಸರಬರಾಜು ವ್ಯವಸ್ಥೆ ಸುಗಮವಾಗಿದೆ. ರಸ್ತೆ, ಗಡ ಗಟಾರು, ಚರಂಡಿ ವ್ಯವಸ್ಥೆ ಅಭಿವೃದ್ಧಿಗೊಂಡಿವೆ ಎಂದರು. ನನ್ನ ವಿರೋಧಿ ಬಣ ಮಾತ್ರ ಪಾರದರ್ಶಕ ಮತ್ತು ಭ್ರಷ್ಟಾಚಾರ ಮುಕ್ತ ಆಡಳಿತ ಸಹಿಸುತ್ತಿಲ್ಲ. ನನ್ನ ವಿರುದ್ಧ ರಾಜಕೀಯ ಷಡ್ಯಂತ್ರ ಹೆಣೆದು ಸುಳ್ಳು ಸುಳ್ಳು ಜಾತಿ ಆರೋಪ ಮಾಡುತ್ತಾ ಜನರ ಮತ್ತು ಮತದಾರ ಬಾಂಧವರ ದಿಕ್ಕನ್ನು ತಪ್ಪಿಸುತ್ತಿದ್ದಾರೆ. ನಮ್ಮ ಗೌರವ ಮನೆತನದ ಹೆಸರಿಗೆ ಕಪ್ಪು ಮಸಿ ಬಳಿಯಲು ಖೊಟ್ಟಿ ಜಾತಿ ಪ್ರಮಾಣ ಪತ್ರದ ಅಸ್ತ್ರವನ್ನು ಬಳಸಿದ್ದಾರೆ. ಆದರೆ ಇದು ಹಾಸ್ಯಾಸ್ಪದವಾಗಿದೆ. ನಾವು ಕಾನೂನಿನ ಚೌಕಟ್ಟಿನಲ್ಲಿಯೇ ಕೆಲಸ ಮಾಡುತ್ತಿದ್ದೇವೆ. ಯಾರೇ ಏನೇ ಡಂಗುರ ಸಾರಿದರೂ ಅದಕ್ಕೆ ಕಾನೂನಿನ ಚೌಕಟ್ಟಿನಲ್ಲಿಯೇ ಉತ್ತರ ಕೊಡುತ್ತೇವೆಂದು ಅಧ್ಯಕ್ಷ ರವಿ ಕಸಮಳಗಿ ನಮ್ಮ ಪಬ್ಲಿಕ್ ಚಾನೆಲ್ದೊಂದಿಗೆ ಮುಕ್ತವಾಗಿಯೇ ಮಾತನಾಡಿದರು. ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾ ಯೂನಿಯನ್ನ ಪಬ್ಲಿಕ್ ಚಾನೆಲ್ದೊಂದಿಗೆ ಮುಕ್ತವಾಗಿಯೇ ಮಾತನಾಡಿದ ರವಿಯವರು, ಮೂಲತಃ ನಾವು ಜೈನ ಧರ್ಮದವರಾಗಿದ್ದು ಅದರಲ್ಲಿ ಚತುರ್ಥ, ಪಂಚಮ, ಬೋಗಾರ, ಕಂಚಗಾರ ಮತ್ತು ಟಗರು ಬೋಗಾರ ಎಂಬ ಉಪಜಾತಿಗಳಿವೆ. ನಮ್ಮ ಪೂರ್ವಜರು ಬೋಗಾರ ಸಂಪ್ರದಾಯದಲ್ಲಿ ಕಾಯಕ ಮಾಡುತ್ತಾ ಬಂದಿದ್ದಾರೆ. ಹಿರಿಯರ ನಜರ್ಚೂಕ್ ಕಾರಣ ಶಾಲೆಗಳಲ್ಲಿ ಉಪಜಾತಿ ನಮೂದಾಗಿಲ್ಲ. ಶಾಲಾ ದಾಖಲೆಗಳಲ್ಲಿ ಕೇವಲ ಜೈನ್ ಎಂದಿದೆ. ನಮ್ಮ ಮೂಲ ಜಾತಿ ಜೈನ ಬೋಗಾರ ಎಂದು ಕಾನೂನು ಪ್ರಕಾರವೇ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡು ಟೂ ಎ ಎರಡು ಎ ಪ್ರವರ್ಗದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆಯಲ್ಲಿ ಕಣಕ್ಕಿಳಿದು ಗೆದ್ದಿದ್ದೇನೆ. ಎಲ್ಲವೂ ಕಾನೂನಿನ ಚೌಕಟ್ಟಿನಲ್ಲಿಯೇ ಇದೆ. ನನಗೆ ಬೋಗಾರ್ ಜೈನ ಜಾತಿ ಪ್ರಮಾಣ ಪತ್ರ ನೀಡುವಲ್ಲಿ ಕಂದಾಯ ಅಧಿಕಾರಿಗಳು ಕೈಗೊಂಡ ಕ್ರಮ ನ್ಯಾಯಸಮ್ಮತವಾಗಿದೆ. ಅಧಿಕಾರದ ದುರಾಸೆಗಾಗಿ ಸುಳ್ಳು ಆರೋಪ ಮಾಡುತ್ತಿರುವ ಹಾಲಿ ಹಾಗೂ ಮಾಜಿ ಸದಸ್ಯರು, ಇದಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಜೈನ ಸಮಾಜದ ಕೆಲ ಪ್ರಭಾವಿ ಮುಖಂಡರು ಇದರ ಹಿಂದಿದ್ದಾರೆ ಎಂದು ತಿಳಿದು ಬಂದಿದೆ ಎಂದರು. ಆದರೆ ಜೈನ ಸಂಪ್ರದಾಯ ಬಗ್ಗೆ ಗೊತ್ತಿಲ್ಲದ ಕೆಲವು ತಿಳಿಗೇಡಿಗಳು, ಕಿಡಗೇಡಿಗಳು ನನ್ನ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡುತ್ತಾ ಮಾನಸಿಕ ಹಿಂಸೆ ಕೊಡುತ್ತಿದ್ದಾರೆ. ನಾನು ಖೊಟ್ಟಿ ಜಾತಿ ಪ್ರಮಾಣ ಪತ್ರ ನೀಡಿದ್ದೇನೆಂದು ಆರೋಪಿಸಿದ್ದಾರೆ. ಈ ಕುರಿತಂತೆ ಜಿಲ್ಲಾಧಿಕಾರಿ ನ್ಯಾಯಾಲಯ ತೀರ್ಮಾನ ಕೊಟ್ಟಿಲ್ಲ.
ಆದರೂ ಕೆಲ ಬುದ್ಧಿಗೇಡಿ ಸದಸ್ಯರು ಖೋಟಿ ಪ್ರಮಾಣ ಪತ್ರ ಕೊಟ್ಟಿರುವುದಾಗಿ ಆರೋಪಿಸುತ್ತಿರುವುದು, ಮಾಧ್ಯಮಗಳಲ್ಲಿ ಬಿಂಬಿಸುತ್ತಿರುವುದು ಸರಿಯಲ್ಲ. ಟೀಕೆ ಟಿಪ್ಪಣಿ ಆರೋಪಗಳು ಯಾವಾಗಲೂ ಅಭಿವೃದ್ಧಿಪರ ಆಗಿರಬೇಕು ಎಂದು ಮುಗದ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ರವಿ ಕಸಮಳಗಿ ಅವರು ನಮ್ಮ ಸುದ್ದಿವಾಹಿನಿಗೆ ತಿಳಿಸಿದರು. ಮಾನಹಾನಿ ಕೇಸ್ ದಾಖಲಿಸುತ್ತೇವೆ ಶೀಘ್ರದಲ್ಲಿಯೇ, ರವಿ ಕಸಮಳಗಿ. ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ರವಿ ಕಸಮಳಗಿ ಅವರು, ನಾವು ಪ್ರಾಮಾಣಿಕರಾಗಿದ್ದೇವೆ, ಕಾನೂನಿನ ಚೌಕಟ್ಟಿನಲ್ಲಿಯೇ ಇದ್ದು ಕಾಯಕ ಮಾಡುತ್ತಿದ್ದೇವೆ. ನಮ್ಮ ಪ್ರಾಮಾಣಿಕತೆ ನಡೆಗೆ ವಿರೋಧಿ ಬಣ ಎಷ್ಟೇ ತಿಪ್ಪರಲಾಗ ಹಾಕಿದರೂ ಆಕಾಶಕ್ಕೆ ಏಣಿ ಹಾಕಿದಂತೆ ಅವರ ಕೆಲಸ. ವಿರೋಧಿಗಳ ಆರೋಪಗಳೆಲ್ಲವೂ ನಿರಾಧಾರ, ಸತ್ಯಕ್ಕೆ ದೂರವಾಗಿವೆ. ನನಗೆ ಮತ್ತು ನನ್ನ ಗೌರವ ಮನೆತನಕ್ಕೆ ಕಪ್ಪು ಮಸಿ ಬಳಿದು ಮಾನಸಿಕ ಹಿಂಸೆ ಕೊಡುವ ಪ್ರಯತ್ನ ಮಾಡಿದವರ ವಿರುದ್ಧ ಮತ್ತು ಯಾವುದೇ ವಿಚಾರ ವಿಮರ್ಶೆ ಮಾಡದೆ ವಿರೋಧಿಗಳ ಮಾತಿಗೆ ಮಣೆ ಹಾಕಿ ಏಕಪಕ್ಷೀಯವಾಗಿ ನಮ್ಮ ವಿರುದ್ಧ ಸುದ್ದಿ ಬಿತ್ತರಿಸಿರುವ ಕೆಲ ಸಾಮಾಜಿಕ ಮಾಧ್ಯಮಗಳ ಸುದ್ದಿವಾಹಿನಿಗಳ ವಿರುದ್ಧವೂ ಮಾನಹಾನಿ ಖಟ್ಲೆಗಳನ್ನು ಹಾಕುತ್ತೇವೆಂದು ಅಧ್ಯಕ್ಷ ರವಿ ಕಸಮಳಗಿ ನಮ್ಮ ಪಬ್ಲಿಕ್ ಚಾನೆಲ್ದೊಂದಿಗೆ ಸಂದರ್ಶನದಲ್ಲಿ ತಿಳಿಸಿದರು. ಬನ್ನಿ ಹಾಗಾದರೆ ನಮ್ಮ ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾ ಯೂನಿಯನ್ನ ಪಬ್ಲಿಕ್ ಚಾನೆಲ್ದೊಂದಿಗೆ ಮುಗದ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರವಿ ಕಸಮಳಗಿ ಅವರು ಏನೇನು ಮಾತನಾಡಿದರು, ಏನೇನು ಮಾತಾಡ್ತಾ ಇದ್ದಾರೆ, ಅವರ ಮನದಾಳದ ಅಂತರಾಳದ ಮಾತುಗಳನ್ನು ಆಲಿಸೋಣ. ಬನ್ನಿರಿ, ನೇರವಾಗಿ ನಾವು ಕಸಮಳಗಿ ಅವರನ್ನು ಸಂದರ್ಶಿಸೋಣ. ಆ ಸಂದರ್ಶನದಲ್ಲಿ ಅವರ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳೋಣ. ಬನ್ನಿ ಹಾಗಾದರೆ ನೀವು ನಮ್ಮ ಪಬ್ಲಿಕ್ ಚಾನೆಲ್ದೊಂದಿಗೆ ಸದಾ ಸಂಪರ್ಕದಲ್ಲಿರಿ.
ಗ್ರಾಮ ಪಂಚಾಯತಿ ಅಧ್ಯಕ್ಷ. ನನ್ನನ್ನು ಕೊಟ್ಟ ದಾಖಲೆಯನ್ನು ಕ ಸರಿ ಪ್ರಮಾಣ ಪತ್ರ ಸರಿಯಿಲ್ಲ ಅಂತ ವಿರುದ್ಧ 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 ನಾವು ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ. ಆದಷ್ಟು ದ ಕ ದಯವಿಟ್ಟು ಎಲ್ಲರೂ ತಪ್ಪು ರೀತಿ ತಿಳ್ಕೊಬಾರ್ದು. ನನ್ನ ಕೊಟ್ಟ ಪ್ರಮಾಣ ಪತ್ರ ಸರಿ ಐತಿ ಅಂತ ಹೇಳಿದರ ವಿರುದ್ಧ ನಾನು ಕೊಟ್ಟಂಥ ಪ್ರಮಾಣ ಪತ್ರ ಸರಿ ಐತಿ. ಆದ ಕಾರಣ ದಯವಿಟ್ಟು ಎಲ್ಲರೂ ಇದ್ರ ಕಡೆ ಲಕ್ಷ್ಯ ಕೊಟ್ಟು ಇದನ್ನು ಇದು ಮಾಡ್ಬೇಕಂತೇಳಿ ನಾನು ಇಲ್ಲಿ ನಮಸ್ಕರಿಸಿ ನನ್ನ ಮಾತು ಮುಗಿಸುತ್ತೇನೆ.
ಹ್ಞೂ
ಮತ್ತು ಗಟ್ರ ಗಟ್ರಗಳನ್ನು ಕಟ್ಟಿಸಿದ್ದೇವೆ.
ಹ್ಞೂ
ನೀರಿನ ತೊಂದರೆ ಇಲ್ದಂಗೆ ನಾವು ಊರಿಗೆಲ್ಲ ಹೋದ ಸಲ ಎಂಥ ಬರಗಾಲ ಬಿದ್ದರೂ ನೀರಿನ ಸಮಸ್ಯೆ ಆಗದಂಗೆ ನೋಡ್ಕೊಂಡಿದ್ದೇವೆ. ಮತ್ತು ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಬೇಕಾಗೈತಿ, ಮಾಡೋದು ಐತಿ.
ಹ್ಞೂ
ಅದಕ್ಕೊಂದು ಗ್ರಂಥಾಲಯ ಲೈಬ್ರರಿ ರಾಜ್ಯ ಮಟ್ಟದಾಗ ಎರಡನೇ ಸ್ಥಾನದ ಲೈಬ್ರರಿ ನಮ್ಮ ಡಿಜಿಟಲ್ ಲೈಬ್ರರಿಯನ್ನು ಓಪನಿಂಗ್ ಮಾಡೇವಿ.
ಹಾಂ ಡಿಜಿಟಲ್ ಲೈಬ್ರರಿ ಮಾಡಿ. ಹ್ಞೂ
ಸಾಕಷ್ಟು ಇಂಥವು ಶಾಲೆಗಳಿಗೆ ಗ್ರೌಂಡಿಂದ ಇರ್ಬೋದು,
ಹ್ಞೂ
ಶಾಲೆಗಳಿಗೆ ಊಟದ ಹಾಲ್ ಇರ್ಬೋದು, ಗೌರ್ಮೆಂಟ್ ಅನುದಾನದಲ್ಲಿ ಎಲ್ಲವನ್ನು ಸರಿ ಮಾಡಿದ್ದೇವೆ, ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಇದನ್ನ ಸಹಿಸ್ಕೊಳಕ್ ಆಗಾಕತ್ತಿಲ್ಲ ಹಂಗಾರ ಅವ್ರಿಗೆ.
ಹಾಂ, ನಾವು ಭ್ರಷ್ಟಾಚಾರ ರಹಿತ ಮಾಡೋದಕ್ಕೆ ಅವರಿಗೆ ಸಹಿಸ್ಕೊಳಕ್ಕಾಗ್ತಾಯಿಲ್ಲ.
ಸಹಿಸ್ಕೊಳಕ್ ಆಗತ್ತಿಲ್ಲ.
ಹೌದು.
ಹೀಗಾಗಿ ಅವರು ನಮ್ಮ ಮೇಲೆ ಆ ಆರೋಪ ಐತಿ, ಈ ಆರೋಪ ಪ್ರಮಾಣ ಸರಿ ಇಲ್ಲ ಅಂತೇಳಿ ಡಿ ತಹಸೀಲ್ದಾರಿಗೆ ಎರಡು ಮೂರು ಸಲ ರೀಓಪನ್ ಮಾಡಿ ಕೊಟ್ಟಿದ್ದಾರೆ. ಡಿ ಸಿ ಆಫೀಸ್ನಾಗ ಐತಿ, ಇನ್ನೂ ತನಿಖೆ ಹಂತದಲ್ಲಿ ಐತಿ.
ಹ್ಞೂ.
ಹ್ಞೂ
ಲೀಗಲಾಗಿ ತಹಸೀಲ್ದಾರ್ ಕೊಟ್ಟಾರು.
ಹಾಂ
ಅದನ್ನು ಇನ್ನೂ ಡಿ ಸಿ ಕೋರ್ಟ್ನಾಗ ದಾವೆ ಐತಿ, ಅದನ್ನು ಮುಗಿದಿಲ್ಲ.
ಹ್ಞೂ
ಅದು ಚಾಲ್ತಿಯಲ್ಲಿ ಐತಿ. ಅದ್ರ ಪ್ರಕಾರ ಈಗ ಅವ್ರು ಸುಳ್ಳು ಆರೋಪ ಮಾಡ್ಯಾರ ನಮ್ಮ ಮೇಲೆ.
ಹಾಂ
ಅವ್ರ ಮೇಲೆ ನಾವು ಕ್ರಿಮಿನಲ್ ಮೊಕದ್ದಮೆ ಮಾನ ಮಾನ ಮಾನನಷ್ಟ ಮೊಕದ್ದಮೆಯನ್ನು ಹಾಕಲಿಕ್ಕೆ ವಕೀಲರ ಸಲಹೆ ಕೇಳ್ಕೊಂಡು ಮುಂದುವರಿತೀನಿ.
ಹೌದಾ, ಮಾನನಷ್ಟ ಮೊಕದ್ದಮೆ ಹೂಡ್ತೀರಿ.
ಹ್ಞೂ
ಹ್ಞೂ ಹ್ಞೂ. ಈಗ ನೀವೇ ಪಂಚಾಯತಿ ಅಧ್ಯಕ್ಷರಾಗಿ ಮುಂದುವರೆದ್ರಿ.
ಹಾಂ, ಮುಂದುವರ್ದೀನಿ. ಪ್ರಮಾಣ ಪತ್ರ ಕೊಟ್ಟಿದ್ದು ಸರಿ ಐತಿ.
ಹ್ಞೂ
ಅವ್ರು ಡಿ ಸಿ ಆಫೀಸ್ನಾಗ ದಾವೆ ಹೂಡಿದ್ದು ಏನೋ ಕೇಸ್ ಐತಿ, ಇನ್ನೂ ಮುಗಿದಿಲ್ಲ.
ಹ್ಞೂ
ಆ ಮುಗಿಯೋ ಹಂತದವರೆಗೂ ಮತ್ತು ಅಧ್ಯಕ್ಷ ನಾವೇ ಇರ್ತೇವೆ.
ಹ್ಞೂ ಹ್ಞೂ
ನಾವು ಕೊಟ್ಟ ಪ್ರಮಾಣ ಪತ್ರ ಸರಿ ಐತಿ.
ಹ್ಞೂ
ಒಟ್ಟು ನಿಮ್ಮನ್ನು ಅಧಿಕಾರದಿಂದ ಕೆಳಗಿಳಿಸಾಕ ಇದೊಂದು ನಾಟಕ ಮಾಡ್ಯಾರ ಹಂಗಾರ
ಹಾಂ, ಇದು ಮಾಡಿ.
ಹಾಂ, ದುರು ಉದ್ದೇ ದುರಾಸೆಯಿಂದ ತಾವು ಅಧ್ಯಕ್ಷ ಆಗ್ಬೇಕನ್ನೋ ಒಂದು ಇದರಿಂದ ಕಲ್ಪನೆಯಿಂದ ಹಿಂಗೆ ಹಿಂಗೆ ಮಾಡತ್ತ ಮಾಡತ್ತಾರ.
ರಾಜಕೀಯ.
ಹಾಂ
ಅದರಲ್ಲಿ ಇನ್ನೊಂದಿಬ್ಬರು ಜೈನ ಸಮಾಜದವ್ರು ನಮ್ಮ ಮ್ಯಾಲೆ ಎಲೆಕ್ಷನ್ ನಿಂತ ಸೋತ ಕಾಸು ಅವರಿಗೆ ಸೇಡಿನ ರಾಜಕಾರಣ ಮಾಡೋಕೆ ಹತ್ತಿದಾರ.
ಹ್ಞೂ ಹ್ಞೂ
ಮತ್ತು ಅದೇ ರೀತಿಯಾಗಿ ಹೆಂಗೆ ಹಿರಿಯರು ಅದು ಒಂದು ಹಿರಿಯರ ದೃಷ್ಟಿಯಲ್ಲಿ ಅದು ತಪ್ಪು ಭಾವನೆ ಮಾಡತೈತಿ.
ಹ್ಞೂ
ಅದಕ್ಕೆ ದಯವಿಟ್ಟು ನಾವು ಕೊಟ್ಟಿದ್ದೆಲ್ಲ ಸರಿ ಐತಿ. ತಹಸೀಲ್ದಾರ್ ಕೊಟ್ಟಿದ್ದಾರೆ ಮತ್ತು ಎ ಸಿ ಆಫೀಸ್ನಾಗ ಇತ್ತದು, ಈ ಡಿ ಸಿ ಆಫೀಸಿಗೆ ಹೋಗೈತಿ.
ಹ್ಞೂ ಹ್ಞೂ
ನಾವು ಕೊಟ್ಟ ಪ್ರಮಾಣ ಪತ್ರ ಸರಿ ಐತಿ ಅಂತೇಳಿ.
ಹಾಂ, ಏನು?
ಈಗ ನೀವು ಅಧಿಕಾರ ವಹಿಸ್ಕೊಂಡು ಎಷ್ಟು ವರ್ಷ ಆತ್ರಿ? ಎಷ್ಟು ತಿಂಗಳ ಎಷ್ಟು ತಿಂಗಳ ಆತ್ರ?
ಒಂದು ವರ್ಷ ದೀಡ್ ವರ್ಷ ಆದಂಗೆ ಆತು ರೀ.
ದೇಡ್ ವರ್ಷ ಆತ್ರಿ ಅಧಿಕಾರ ವಹಿಸ್ಕೊಂಡು.
ಒಂದು
ಹ್ಞೂ
ಈ ಅಭಿವೃದ್ಧಿ ಕೆಲಸನೂ ಆಗಾಕತ್ತಾವ್ರಿ ಹಂಗಾರ.
ಅದೇ ಹಾಂ ಮಾಡತ್ತೀರಿ.
ಆಗತ್ತದ ಮಾಡ್ಯಾರ
ಹಾಂ,
ಮಾಡೇವಿ, ಸಾಕಷ್ಟು ಮಾಡೇವಿ, ಮಾಡೇವಿ, ಮಾಡೋದು ಭಾಳ ಐತಿ.
ಹ್ಞೂ.
ನಾಲ್ಕನೇ ತಾರೀಕು ಮೀಟಿಂಗ್ ಇತ್ತಲ್ಲ ನಿಮ್ಮದು ಜಿ ಇದ್ರದ್ದು ಗ್ರಾಮ ಪಂಚಾಯತಿ ಫೆಬ್ರವರಿ.
ಹಾಂ.